ಜನವರಿ 8ರಂದು 6 ಮಂದಿ ನಕ್ಸಲರು ಸರ್ಕಾರದ ಮುಂದೆ ಸರೆಂಡರ್ ಆಗಿದ್ರು. ಆ ವೇಳೆ ಅದೊಂದು ಪ್ರಶ್ನೆ ಎಲ್ಲರನ್ನ ಕಾಡಿತ್ತು. ಶರಣಾದ ನಕ್ಸಲರ ಗುಂಪಿನಲ್ಲಿಯೇ ಇದ್ದ ಕೋಟೆ ಹೊಂಡ ರವೀಂದ್ರ ಎಲ್ಲಿ? ಕೋಟೆ ಹೊಂಡ ರವೀಂದ್ರ ನಿಜಕ್ಕೂ ಬದುಕಿದ್ದನ, ಇಲ್ಲ ವಿಕ್ರಮ್ ಗೌಡನ ಹಾಗೆ ಎನ್ಕೌಂಟರ್ಗೆ ಬಲಿಯಾದ್ನ ಅನ್ನೋ ಅನುಮಾನ ಎಲ್ಲರಲ್ಲಿತ್ತು. ಅದಕ್ಕೀಗ ಕೊನೆಗೂ ಉತ್ತರ ಸಿಕ್ಕಂತಾಗಿದೆ. ಕಾಡಿನಲ್ಲಿ ಸುಮಾರು 18 ವರ್ಷಗಳಿಂದ ಭೂಗತನಾಗಿದ್ದ ನಕ್ಸಲ್ ಕೋಟೆ ಹೊಂಡ ರವೀಂದ್ರ ಇಂದು ಶರಣಾಗತಿಯಾಗಿದ್ದಾನೆ. ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಸರೆಂಡರ್ ಆದ ನಕ್ಸಲ್ ರವೀಂದ್ರ ತನ್ನೂರಿಗೆ ರಸ್ತೆಯಾಗಬೇಕು ಅನ್ನೋದರ ಜೊತೆಗೆ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ.
ನಾನು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇನೆ, ಅದನ್ನು ಈಡೇರಿಸ್ತಾರಂತ ಹೇಳಿ ನಾನು ನಂಬಿರ್ತೇನೆ. ಸುಮಾರು ಕೆಲವು ನಮ್ಮೂರಲ್ಲಿ ರಸ್ತೆ ಆಗಲಿ ಮತ್ತು ಹಕ್ಕುಪತ್ರ ಆಗಲಿ ಇದೆಲ್ಲ ಕೊಟ್ಟಿಲ್ಲ ಇನ್ನು ಕೂಡ, ಅದನ್ನು ಕೊಡಬೇಕಾಗಿ ನಾನು ಕೇಳ್ಕೊಳ್ತೇನೆ. ಮತ್ತು ಕಾಡಿನ ಉತ್ಪನ್ನ ಇವೆಲ್ಲ ಇದೆ, ಅದನ್ನೆಲ್ಲ ತೆಗಿಯೋಕೆ ಕೂಡ ಪರ್ಮಿಷನ್ ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಅಂದರೆ ಸಾಕಷ್ಟು ಜನ ಅಲ್ಲಿ ಕೂಲಿ ಮಾಡುವಂಥದ್ದು ತುಂಬ ಜನ ಇದ್ದಾರೆ. ಭೂಮಿ ಎಲ್ಲ ತುಂಬ ಕಡಿಮೆ ಇದೆ. ಹಾಗಾಗಿ ಭೂಮಿ ಇಲ್ಲದವರಿಗೆಲ್ಲ ಹಕ್ಕುಪತ್ರ ಕೊಡಬೇಕು.
ಜಿಲ್ಲಾಡಳಿತದ ಎದುರು ಶರಣಾದ ನಕ್ಸಲ್ ರವೀಂದ್ರ ಎ ಕ್ಯಾಟಗರಿಯವನಾಗಿದ್ದು ಅವರಿಗೆ 7.5 ಲಕ್ಷ ಪ್ಯಾಕೇಜ್ ನೀಡಲಾಗ್ತಾ ಇದೆ. ಅಲ್ಲದೆ ಮುಖ್ಯ ವಾಹಿನಿಯಲ್ಲಿ ತೊಡಗಿಸಿಕೊಳ್ಳಲು ಬೇಕಾಗುವ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡಲಿದೆ ಅಂತ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಹೇಳಿದರು.
ಫೈನಾನ್ಷಿಯಲ್ ಬಿಡುಗಡೆ ಇದೆ. ಪ್ರೊಸೀಜರ್ ಪ್ರಕಾರ ನಾವು ಮಾಡ್ತೇವೆ. ಈಗಾಗಲೇ ನಾವು ಮೊನ್ನೆ ಏನು 6 ಜನ ನಕ್ಸಲ್ ಸರೆಂಡರ್ ಆಗಿದ್ದರು, ಅವ್ರಿಗೆ ಅವ್ರವ್ರ ಬ್ಯಾಂಕ್ ಅಕೌಂಟಲ್ಲಿ ಮೊದಲನೇ ಕಂತನ್ನು ಸಹಿತ ನಾವು ಬಿಡುಗಡೆಗೊಳಿಸಿದ್ದೀವಿ. ಇವರಿಗೂ ಸಹಿತ ಒಂದ್ಸರಿ ನಮಗೆ ಕನ್ಕರೆನ್ಸ್ ಸಿಕ್ಕಿದ ತಕ್ಷಣ ನಿಯಮಾನುಸಾರ ನಾವು ಮಾಡ್ತೇವೆ. ಇದಲ್ಲದೆ ಅವರು ಕೆಲವು ಬೇಡಿಕೆಗಳು ಏನು ಮೂಲಭೂತ ಸೌಕರ್ಯಗಳ ಬಗ್ಗೆ ಇರ್ಬೋದು, ಇತರೆ ಇಶ್ಯೂಸ್ ಏನು ರೇಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಆಗಲೇ ಜಿಲ್ಲಾಡಳಿತ ಕ್ರಮ ವಹಿಸ್ತಾ ಇದ್ದೀವಿ. ನಾವು integrated tribal comprehensive tribal development plan ಅಂತ ಈಗ ರೆಡಿ ಮಾಡ್ತಾ ಇದ್ದೀವಿ. ಒಂದು ಮಟ್ಟಕ್ಕೆ ಒಂದು ರೂಪರೇಷೆಗಳು ಸಿದ್ಧ ಆಗಿದೆ. ಅದನ್ನು ಸಹಿತ ನಾವು ಸರ್ಕಾರಕ್ಕೆ, ಆ ಇಲಾಖೆಗೆ, ITDP ಇಲಾಖೆಗೆ ಅದನ್ನು ಸಹಿತ ನಾವು ಸಲ್ಲಿಸ್ತೇವೆ.
ಇನ್ನು ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮಟೆ ಮಾತನಾಡಿ, ಕೋಟೆಹೊಂಡ ರವೀಂದ್ರ ವಿರುದ್ಧ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 13 ಪ್ರಕರಣ ಸೇರಿದಂತೆ ಒಟ್ಟು 27 ಕೇಸ್ಗಳಿವೆ. ರವೀಂದ್ರ 2007ರಿಂದ ಭೂಗತರಾಗಿದ್ರು. ಇದೀಗ ಮುಖ್ಯ ವಾಹಿನಿಗೆ ಬಂದಿರೋದ್ರಿಂದ ಚಿಕ್ಕಮಗಳೂರು ಜಿಲ್ಲೆ, karnataka ರಾಜ್ಯವೇ ನಕ್ಸಲ್ ಮುಕ್ತವಾಗಿದೆ ಎಂದರು.
ನೋಡಿ, ಈಗ ನಾನು ಹೇಳಿದ ಹಾಗೆ ಆಲ್ರೆಡಿ ಅವ್ರ ಮೇಲೆ 13 ಕೇಸಸ್ ಇದೆ. 13 ಕೇಸಸ್ಸಲ್ಲಿ 12 ಕೇಸಸ್ ರೆಗ್ಯುಲರ್ ಕೇಸು, ಒಂದು ಕ್ಲೋಸ್ ಆಗಿರುತ್ತೆ. ಅಂದರೆ ಕ್ಲೋಸ್ ಅಂದರೆ ಲಾಂಗ್ ಪೆಂಡಿಂಗ್ ಕೇಸ್ ಅಂತೇಳಿ ಕ್ಲೋಸ್ ಆಗಿದೆ. ಸೊ ನಮ್ಮಲ್ಲೇ ನಾವು ಈಗ ನಾವು ಕಾನೂನು ತಜ್ಞರ ಜೊತೆ ಮಾತಾಡ್ಕೊಂಡ್ಬಿಟ್ಟು ಅವ್ರಿಗೆ ನಾವು ಈಗ ಶೃಂಗೇರಿ ಕೋರ್ಟಿಗೆ ಹಾಜರುಪಡಿಸಬೇಕು ಅಂತಕ್ಕಂಥದ್ದು ವಿಚಾರದಲ್ಲಿ ನಾವು ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದೀವಿ. ಈಗ ನಮಗೆ ಹೇಳಬೇಕಾದ್ರೆ ಇಲ್ಲಿವರೆಗೆ ಇರ್ತಕ್ಕಂಥ ಯಾರ್ಯಾರು ನಕ್ಸಲ್ಸ್ ಇದ್ದಾರೆ ನಮ್ಮಲ್ಲಿ, ಒಂದು ಸರೆಂಡರ್ ಆಗಿದ್ದಾರೆ, ಇಲ್ಲಾಂದರೆ ಕೆಲವೊಬ್ಬರು ಎನ್ಕೌಂಟ್ರು ಆಗಿದ್ದಾರೆ ತಮಗೆ ತಿಳಿದ ಹಾಗೆ, ಮತ್ತು ಕೆಲವೊಬ್ಬರು ಅರೆಸ್ಟು ಆಗಿದ್ದಾರೆ. ಸೊ ಇಲ್ಲಿಗೆ ಮೋಸ್ಟ್ಲಿ ಈಗ ಇರ್ತಕ್ಕಂಥ ಆ್ಯಕ್ಟಿವ್ ಇರ್ತಕ್ಕಂಥ ಎಲ್ಲ ನಕ್ಸಲ್ಸು ಆಲ್ಮೋಸ್ಟ್ ಸರೆಂಡರ್ ಆದಂಗೆ ಆಯಿತು. ಮತ್ತೊಂದು ಲಕ್ಷ್ಮಿ ಅಂತೇಳಿ, ತೊಂಬಟ್ಟು ಲಕ್ಷ್ಮಿ ಅಂತೇಳಿ ಒಂದು ಇದೆ. ಅವರು ತೊಂಬಟ್ಟು ಲಕ್ಷ್ಮಿ, she is from Udupi. ಅವ್ರದ್ದು ಏನಿದೆ, ಅವರು ಲಾಂಗ್ ಅಬ್ಸ್ಕ್ಯಾಂಡಿಂಗ್ UG Naxals ಇದ್ದರು. ಅವ್ರದ್ದು ಪ್ರಕ್ರಿಯೆಯಲ್ಲಿ ನಡೀತಾ ಇದೆ. ಅದು ಹತ್ತಿರದಲ್ಲೇ ಅದು ಒಂದು ಒಳ್ಳೆಯ ಸುದ್ದಿ ನಮಗೆ ಬರ್ಬೋದು. ಇದು ಏನು ನಡೀತಾ ಇದೆ ಬೆಳವಣಿಗೆ, ಇದೆಲ್ಲ ಬೆಳವಣಿಗೆ ನಮ್ಮ ರಾಜ್ಯದ ಮತ್ತು ವಿಶೇಷವಾಗಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಒಂದು ಶಾಂತಿ ಮತ್ತು ಕಾನೂನು ವ್ಯವಸ್ಥೆಯ ದೃಷ್ಟಿಯಿಂದ ಬಹಳ ಒಳ್ಳೆಯ ಬೆಳವಣಿಗೆ ಆಗಿದೆ.
ಹಾಗಾದ್ರೆ karnataka ರಾಜ್ಯ ನಕ್ಸಲ್ ಮುಕ್ತವಾಯ್ತಾ? ಮಲೆನಾಡು ಚಿಕ್ಕಮಗಳೂರು ಜಿಲ್ಲೆ ನಕ್ಸಲ್ ಹಣೆಪಟ್ಟಿಯಿಂದ ಹೊರಬಂತ ಅನ್ನೋ ಪ್ರಶ್ನೆಗೆ ಎಸ್, karnataka ನಕ್ಸಲ್ ಮುಕ್ತವಾಗಿದೆ. ಹಾಗೆಯೇ ಚಿಕ್ಕಮಗಳೂರು ಜಿಲ್ಲೆ ಕೂಡ ನಕ್ಸಲ್ ಲೇಬಲ್ನಿಂದ ಹೊರಬಂದಂತಾಗಿದೆ ಎಂಬ ಉತ್ತರ ಮೇಲ್ನೋಟಕ್ಕೆ ಸಿಕ್ಕಿದ್ದು, ಈ ಹಣೆಪಟ್ಟಿ ಹೀಗೆ ಇರುತ್ತಾ? ಕಾಲವೇ ಉತ್ತರಿಸಬೇಕು. Public impact, Chikkamagaluru.
ಇದು public impact, ಜನಶಕ್ತಿಯೇ ನಿರ್ಣಾಯಕ.